ಅವ್ರಿಗೇನಾನ ಗೊತ್ತಾದರೆ ಅವರು ಸುಮ್ಮನೆ ಬಿಡ್ತಾರೆ ಅಂದ್ಕೊಂಡಿದ್ದೀರಿ ಏನೋ ಮಂಜ, ಅವರು ಅವನ್ನ ಮ್ಯಾನೇಜರ್ನ ಸಾಯಿಸೇ ಬಿಡ್ತಾರೆ ಅಂತ ಹೇಳ್ತಾಳೆ ಮೀನಾ. ಹಾಗೆ ಈ ಕಡೆ ಮೀನಾ ಲೀಗಲಾಗಿ ಅವ್ರ ಕಡೆನೇ ನ್ಯಾಯ ಇದೆ ಕಣೋ ಅಂತ ಹೇಳ್ತಾಳೆ. ಆಗ ಅವರಮ್ಮ ಎದ್ಕೊಂಡು, ಹೌದು ಕಣೆ, ಕೋಪದಲ್ಲಿ ಏನನ್ನ ಮಾಡಿಬಿಟ್ರೆ ಪೊಲೀಸರೇ ಬಂದು ನಮ್ಮ ಅಳಿನ ಹಿಡ್ಕೊಂಬಿಡ್ತಾರೆ ಅಂತ ಹೇಳ್ತಾಳೆ ಅವರಮ್ಮ. ಏ ಏನು ಹೇಳೋದು ಬೇಡ, ಸುಮ್ಮನೆ ಇರಿ ಅಂತ ಹೇಳ್ತಾಳೆ. ಆಗ ಕನಕ ಇದ್ಕೊಂಡು, ಈ ಈ ಸಮಸ್ಯೆಗೆ ಪರಿಹಾರ ಏನು ಹಾಗಾದರೆ ಅಂತ ಕೇಳ್ತಾಳೆ. ಆಗ ಮೀನಾ, ಯೋಚನೆ ಮಾಡೋದಕ್ಕೆ ಭಯ ಆಗ್ತಿದೆ ಅಮ್ಮ, ಬಡ್ಡಿನೇ ಇಲ್ಲದೆ ಫೈನಾನ್ಸರು ದುಡ್ಡು ಕೊಟ್ಟಿದ್ದಾರೆ, ಅವ್ರ ಹತ್ರ ತಲೆ ಎತ್ಕೊಂಡು ಓಡಾಡೋಕ್ಕಾಗ್ತಾಯಿಲ್ಲ, ಅವ್ರಿಗೆ ತಲೆ ಮರೆಸ್ಕೊಂಡು ಓಡಾಡೋಂಗಾಗಿದೆ. ಹಾಗೆ ನನ್ನ ಜೊತೆ ಬಂದು ಕೆಲಸ ಮಾಡಿದವ್ರಿಗೆ ದುಡ್ಡು ಕೊಡೋಕ್ಕಾಗ್ತಾಯಿಲ್ಲ, ಅವ್ರಿಗೆ ಮಖ ಕೂಡ ತೋರ್ಸೋಕ್ಕಾಗ್ತಾಯಿಲ್ಲಮ್ಮ, ಮನೇಲಿ ಇರೋಕ್ಕಾಗ್ತಾಯಿಲ್ಲ, ಈ ವಿಷಯದಿಂದ ವ್ಯಾಪಾರ ಕೂಡ ಮಾಡೋಕ್ಕಾಗ್ತಾಯಿಲ್ಲ, ನನಗೊಂದು ದಿನ ಈ ಗತಿ ಬರುತ್ತೆ ಅಂತ ನಾನು ಯೋಚನೆ ಕೂಡ ಮಾಡಿರಲಿಲ್ಲ ಅಮ್ಮ. ಅಮ್ಮ ಇದ್ಕೊಂಡು ಈಗ ಮಾಡಿದ್ರೆ ಹೇಗೆ ಮೀನಾ ಅಂತಂದರೆ, ಏನಮ್ಮ ಅದು ಅಂತ ಕೇಳ್ತಾಳೆ ಮೀನಾ. ಆಗ ನೀನು ಹೂವು ಹಾಕೋಕ್ಕೆ ಒಬ್ಬ ಪೊಲೀಸವ್ರ ಮನೆಗೆ ಹೋಗ್ತಿದ್ದೆಲ್ಲ, ಅವ್ರ ಹತ್ರ ಎಲ್ಲ ನಡೆದಿರೋದೆಲ್ಲ ಹೇಳಿದ್ರೆ ಅವ್ರೇನಾನ ಸಹಾಯ ಮಾಡ್ಬೋದೇನೋ ಅಂತ ಕೇಳ್ತಾಳೆ ಮೀ ಮೀನವ್ರ ತಾಯಿ. ಮೀನಾ ಇದ್ಕೊಂಡು, ಅಮ್ಮ ಎಂಥ ಸುದ್ದಿನ ನೆನಪು ಮಾಡ್ದೆ ಅಮ್ಮ, ಸಿ ನನ್ನ ಹೊಟ್ಟೆಗೆ ಸಿಹಿ ನೀರು ಬಿದ್ದಷ್ಟು ತಂಪಗಾಯ್ತಮ್ಮ, ನಾನು ಈಗಲೇ ಹೋಗಿ ಮಾತಾಡ್ಕೊಂಬತ್ತೀನಮ್ಮ, ನಾನು ಬರ್ತೀನಮ್ಮ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಡ್ತಾಳೆ. ಕಾಫಿ ಕುಡ್ಕೊಂಡು ಹೋಗಿ ಅಂತ ಹೇಳ್ತಾಳೆ ಅವರಮ್ಮ. ಇಲ್ಲಮ್ಮ ಬರ್ತೀನಿ ಅಂತ ಹೇಳಿ ಹೊರಡ್ತಾಳೆ. ಅಕ್ಕ ಇರಕ್ಕ ನಾನು ಬರ್ತೀನಿ ಅಂತ ಮಂಜ ಕೂಡ ಅಲ್ಲಿಂದ ಹೊರಡ್ತಾನೆ. ಆಗ ಮಂಜನೂ ಮೀನಾ ಆ ಪೊಲೀಸವ್ರ ಮನೆ ತಕ್ಕೆ ಬರ್ತಾರೆ. ಆಗ ನಡೆದ ವಿಷಯ ಎಲ್ಲ ಹೇಳಿರ್ತಾರೆ. ಆಗ ಪೊಲೀಸ್ ಹೆಂಡತಿ ಇದ್ಕೊಂಡು, ರೀ ಮೀನಾ ತುಂಬ ಒಳ್ಳೆಯವಳು, ಏನನ್ನ ಸಹಾಯ ಮಾಡೋಕ್ಕಾಗುತ್ತಾ ನೋಡಿರಿ ಅಂತ ಹೇಳ್ತಾಳೆ. ಆಗ ಪೊಲೀಸ್ ಇದ್ಕೊಂಡು, ಲೀಗಲಾಗಿ ಎಲ್ಲ ಅವ್ರ ಕಡೆನೇ ಇದೆ ಕಣೆ, ಏನು ಮಾಡೋಕ್ಕಾಗಲ್ಲ, ನೋಡೋಣ ಅಂತ ಹೇಳ್ತಾನೆ ಪೊಲೀಸ್ ಕೂಡ. ಆಗ ಪೊಲೀಸು ಅಗ್ರಿಮೆಂಟ್ ಪೇಪರ್ ನೋಡಿ, ಏನಮ್ಮ ಈ ಪೇಪರಲ್ಲಿ ಎಲ್ಲ ಕರೆಕ್ಟಾಗಿದೆ, ನೋಡ್ಕೊಂಡು ಸೈನ್ ಮಾಡಬೇಕಲ್ಲ ನೀನು ಅಂತ ಹೇಳ್ತಾರೆ. ಆಗ ಮೀನಾ ಇದ್ಕೊಂಡು, ಸರ್ ನಾನು ಸೈನ್ ಮಾಡಬೇಕಾದ್ರೆ ಖಾಲಿನೇ ಇತ್ತು, ಆಮೇಲೆ ಎಲ್ಲ ಬರ್ಕೊಂಡಿದ್ದಾರೆ ಸರ್ ಅಂತ ಹೇಳ್ತಾಳೆ ಮೀನಾ. ನೋಡಮ್ಮ ತುಂಬ ಕಷ್ಟ, ಲೀಗಲಾಗಿ ಎಲ್ಲ ಅವ್ರ ಕಡೆನೇ ಇದೆ, ನೀನು ಕೋರ್ಟ್ಗೆ ಹೋದ್ರೂ ಕೂಡ ಗೆಲ್ಲೋದು ಆಗಲ್ಲ ಅಂತ ಹೇಳ್ತಾರೆ ಪೊಲೀಸರು. ಎಲ್ಲ ಗೊತ್ತಿರೋರು ನೀವೇ ಈಗ ಮಾತಾಡಿದ್ರೆ ಹೇಗೆ, ನೀವು ಅವ್ರಿಗೇನಾದರೂ ಮಾಡ್ಬೋದು ತಾನೆ ಅಂತ ಕೇಳ್ತಾಳೆ ಪೊಲೀಸ್ ಹೆಂಡತಿ. ಆಗ ಪೊಲೀಸ್ ಇದ್ಕೊಂಡು, ಅಲ್ಲ ಕಣೆ, ನಾನು ಕಾನೂನು ಕೆಳಗಡೆ ಕೈ ಕೆಳಗಡೆ ಕೆಲಸ ಮಾಡೋನು, ನಾನು ಕಾನೂನೇ ಕೈಗೆ ತಗೊಂಡ್ರೆ ಹೇಗೆ ಹೇಳು ಅಂತ ಹೇಳ್ತಾನೆ ಪೊಲೀಸು. ಮೀನಾ ನೀನು ಕೋರ್ಟ್ಗೆ ಹೋದ್ರೂ ಈ ಕೇಸು ನಿಲ್ಲಲ್ಲಮ್ಮ ಅಂತ ಹೇಳ್ತಾರೆ ಪೊಲೀಸು. ಆಗ ಮಂಜ ಇದ್ಕೊಂಡು, ಸರ್ ಅವ್ರು ಮೋಸ ಮಾಡಿದಾರಲ್ಲ ಸರ್ ಅಂತ ಹೇಳ್ತಾನೆ. ಅವರು ಮೋಸ ಮಾಡಿದ್ರು ನಿಯತ್ತಾಗಿ ಮಾಡಿದ್ದಾರೆ, ಎಲ್ಲ ಅವ್ರ ಕಡೆ ಸಾಕ್ಷಿ ಇಟ್ಕೊಂಡು ಮಾಡಿದ್ದಾರೆ, ನೀವೇ ಮೋಸ ಹೋಗಿದ್ದೀರಾ ಅಂತ ಹೇಳ್ತಾರೆ ಪೊಲೀಸರು. ಯಾವುದೇ ಬಾಂಡ್ ಪೇಪರ್ ಆಗಲಿ ಪೇಪರ್ ಆಗಲಿ ಓದೋದಕ್ಕೆ ಎಷ್ಟೊತ್ತಮ್ಮ, ಹದಿನೈದು ನಿಮಿಷ, ಅದಕ್ಕೆ ನೀವು ಸಮಯ ಮಾಡ್ಕೊಂಡಿಲ್ಲ ಅಂತಂದರೆ ಹೇಗಮ್ಮ, ಮಾಡ್ಕೊಂಡು ನೋಡಿಲ್ಲ ಅಂದರೆ ನೋಡಿ ಇದೇ ಗೋಳಾಗೋದು ಅಂತ ಹೇಳ್ತಾರೆ ಪೊಲೀಸು. ಯಾವುದಕ್ಕೂ ಯೋಚನೆ ಮಾಡೋದಕ್ಕೆ ಒಂದು ಸ್ವಲ್ಪ ಟೈಮ್ ಕೊಡಮ್ಮ, ಏನು ಮಾಡೋದು, ಎಲ್ಲ ಲೀಗಲಾಗಿ ಕರೆಕ್ಟಾಗಿದೆ, ಏನೂ ಮಾಡೋಕ್ಕಾಗಲ್ಲ, ಸ್ಟೇಷನ್ ಕರ್ಕೊಂಬಂದು ವಿಚಾರಿಸೋಣ ಅಂತಂದರೆ ಏನೂ ಆಗಲ್ಲ, ಕ್ರೈಮ್ನವ್ರನ್ನ ಬಿಟ್ಟು ಹಿಂದೆ ಬಿಟ್ಟು ಸತ್ಯ ತಿಳ್ಕೊಳಕ್ಕೆ ಪ್ರಯತ್ನ ಮಾಡ್ತೀನಿ, ಅದಕ್ಕೂ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದಮೇಲೆ ಸ್ವಲ್ಪ ಕಾಯಬೇಕಮ್ಮ ಅಂತ ಹೇಳ್ತಾರೆ. ಆಗ ಮಂಜ ಎದ್ಕೊಂಡು, ಸಾರ್ ಬಡ್ಡಿ ಕೊಟ್ಟಿರೋರು ಫೋನ್ ಮೇಲೆ ಫೋನ್ ಮಾಡ್ತಾಯಿದ್ದಾರೆ, ದುಡ್ಡು ಅರ್ಜೆಂಟಾಗಿ ಬೇಕು ಅಂತ ಅಂತ ಹೇಳ್ತಾನೆ ಮಂಜ. ಆಗ ಪೊಲೀಸ್ ಇದ್ಕೊಂಡು, ನೋಡಪ್ಪ ತೀರಾ ಅರ್ಜೆಂಟ್ ಅಂದರೆ ಈಗ ಆಗಲ್ಲ, ಮೀನಾ, ನೀನು ಹೋಗ್ಬಿಟ್ಟು ಬಾಮ್ಮ, ನೀನು ದೇವ್ರಿಗೆ ಹೂವು ಕೊಡೋಳು, ದೇವರು ಯಾವತ್ತೂ ನಿನಗೆ ಮೋಸ ಮಾಡಲ್ಲ, ದೇವರು ಒಳ್ಳೇದೇ ಮಾಡ್ತಾನೆ ಅಂತ ಹೇಳ್ತಿರ್ತಾರೆ ಪೊಲೀಸು. ಕಷ್ಟ ಬಿದ್ದು ಕೆಲಸ ಮಾಡೋರಿಗೆ ಯಾವತ್ತೂ ಮೋಸ ಆಗಲ್ಲ, ಆ ದೇವ್ರು ನಿನ್ನ ಜೊತೇಲಿ ಇದ್ದೇ ಇರ್ತಾರೆ, ನಾನು ಕೂಡ ನನ್ನ ಕೈಲಾದ ಪ್ರಯತ್ನ ಮಾಡ್ತೀನಮ್ಮ ಅಂತ ಹೇಳ್ತಾರೆ ಪೊಲೀಸು. ಹಾಗೆ ಮಂಜುನಿಗೆ ಮ ನೋಡಪ್ಪ, ಫಸ್ಟು ಅವ್ರ ಜೊತೆಯಲ್ಲೇ ಇರು, ಅವ್ರನ್ನೊಬ್ಬರನ್ನೇ ಬಿಡೋಕ್ಕೋಗಬೇಡ, ಮೋಸ ಆಗಿದೆ ಅಂತ ನೊಂದ್ಕೊಂಡಿದ್ದಾರೆ, ಆಮೇಲೆ ಏನನ್ನ ಹೆಚ್ಚು ಕಡಿಮೆ ಮಾಡ್ಕೊಂಡವರು ಅಂತ ಹೇಳ್ತಾರೆ ಪೊಲೀಸು. ಆಗ ಮಂಜ ಎದ್ಕೊಂಡು, ಸರ್ ನಮ್ಮ ಅಕ್ಕ ಅಂಥವ್ರಲ್ಲ ಅಂತ ಹೇಳ್ತಾನೆ. ಇಂಥ ಕೇಸ್ನ ದಿನ ನಾನು ನೋಡ್ತಾ ಇರ್ತೀನಿ, ನೀನು ಹುಷಾರಾಗಿ ಅವ್ರ ಜೊತೆಲೇ ಇರು ಅಂತ ಹೇಳ್ತಾರೆ. ಸರಿ, ಇನ್ನು ಹೊರ್ಡು ಹೊರಡ್ರಿ ನೀವು ಅಂತ ಹೇಳಿ ಪೊಲೀಸು ಅಲ್ಲಿಂದ ಕಳಿಸ್ಕೊಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತದೆ.